ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಒಂದು ಅದ್ಭುತವಾಗಿರುವಂಥ ಶಕ್ತಿಶಾಲಿಯಾಗಿರುವಂಥ ಒಂದು ಬುಧ ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಇದನ್ನು ಪಠಿಸುವುದರಿಂದ, ಪ್ರತಿನಿತ್ಯವಾಗಿ ಪಠಿಸೋದ್ರಿಂದ ಮಕ್ಕಳು ಭಾಳ ಅಂದ್ರೆ ಭಾಳ ಬುದ್ಧಿವಂತರಾಗ್ತಾರೆ, ಜ್ಞಾನ ಮನೆಯೊಳಗೆ ಸಮೃದ್ಧಿ ಎಲ್ಲ ಸಿಗುತ್ತಂತ ಸ್ನೇಹಿತರೆ. ಮತ್ತು ವ್ಯಾಪಾರಸ್ಥರು ಈ ಈ ಸ್ತೋತ್ರವನ್ನು ಪ್ರತಿನಿತ್ಯವಾಗಿ ಹೇಳಿದ್ರೆ ವ್ಯಾಪಾರದಲ್ಲಿ ಯಾವತ್ತೂ ನಷ್ಟ ಇರಲ್ಲ. ಮತ್ತು ಎಷ್ಟೇ ಅವರು ವ್ಯಾಪಾರದಲ್ಲಿ ನಷ್ಟ ಆಗ್ತಾಯಿದ್ರೂ ಅಭಿವೃದ್ಧಿ ಆಕ್ಕೊಂತ ಹೋಗ್ತಾರೆ, ಯಶಸ್ಸನ್ನು ಕಾಣ್ತಾರೆ ಸ್ನೇಹಿತರೆ. ಕೆಲವೊಂದು ಮಂತ್ರಗಳು ಸ್ತೋತ್ರಗಳು ಭಾಳ ಸಣ್ಣವಿರ್ತಾವು, ಆದರೆ ಭಾಳ ಶಕ್ತಿಶಾಲಿಯಾಗಿರ್ತಾವೆ. ಹಾಗಾಗಿ ಪ್ರತಿನಿತ್ಯವಾಗಿ ಸ್ನಾನ ಆದ ತಕ್ಷಣವೇ ಒಂದು ಬುಧ ಸ್ತೋತ್ರವನ್ನು ಹೇಳ್ಕೊಂಡು ವ್ಯಾಪಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. ನೋಡಿರಿ ನಿಮ್ಮ ವ್ಯಾಪಾರಗಳು ಯಾವ ಥರ ಆಗ್ತೈತೆ ಅಂತ. ಆಮೇಲೆ ಮಕ್ಕಳು ಕೂಡ ಸ್ಕೂಲ್ಗೆ ಹೋಗೋಕ್ಕಿಂತ ಮೊದಲು ಈ ಒಂದು ಸ್ತೋತ್ರವನ್ನು ಹೇಳ್ಕೊಂಡು ಸ್ಕೂಲಿಗೆ ಹೋಗ್ರಿ. ಆಮೇಲೆ ಒಂದು ಸಣ್ಣ ಬೀಜ ಮಂತ್ರ ಐತಿ, ಆ ಬೀಜ ಮಂತ್ರವನ್ನು ನೀವು ಪ್ರತಿನಿತ್ಯವಾಗಿ ಹೇಳಿದ್ರಂದ್ರೆ ನಿಮ್ಗೆ ಎಂತಹದ ನಿಮ್ಮ ಮರವು ಮರೆವು ಆತಂದ್ರೂ ನೆನಪಾಗಿ ಮತ್ತು ಎಕ್ಸಾಮ್ ಟೈಮ್ನಾಗೊಳಗೂ ಇದನ್ನ ಹೇಳ್ಕೊಂಡ್ರಂದ್ರೆ ಎಲ್ಲ ನೆನಪಾಗತ್ತೆ ನಿಮ್ಗೆ. ಅಷ್ಟು ಬುದ್ಧಿಕಾರಕ ಆಗಿರುವಂಥ ಬುಧಗ್ರಹ ನಮಗೆಲ್ಲ ನೆನಪಿನ ಶಕ್ತಿ ಕೊಡ್ತಾರೆ. ವ್ಯಾಪಾರಸ್ಥರು ಅಷ್ಟ, ವ್ಯಾಪಾರ ಸ್ಥಳದೊಳಗೆ ಖಾಲಿ ಕೂತ್ಕೊಂಡಾಗ ಆ ಒಂದು ಬೀಜ ಮಂತ್ರವನ್ನು ಆದರೂ ಪಠಿಸ್ಬೇಕು. ಈ ಸ್ತೋತ್ರವನ್ನು ಪ್ರತಿನಿತ್ಯ ಸ್ನಾನ ಆಗಿಂದ ಪಠಿಸ್ಬೇಕು. ಬೀಜ ಮಂತ್ರವನ್ನು ವ್ಯಾಪಾರ ಸ್ಥಳದಲ್ಲಿ ಅಥವಾ ಮಕ್ಕಳು ಸ್ಕೂಲ್ನಲ್ಲಿ ವ್ಯಾ ಆಮೇಲೆ ಎಕ್ಸಾಮ್ ಬರೆಯುವಾಗ ಪಠಿಸಿದ್ರೆ ಸಾಕು, ಆ ಭಗವಂತನ ಅನುಗ್ರಹ ಆಗುತ್ತಾ. ಬರೀ ಭಾಳ ಸರಳವಾಗೈತಿ ಸ್ತೋತ್ರ, ಯಾವ ಥರ ಐತೆ ಅಂತ ಹೇಳ್ತೀನಿ. ಬುಧ ಸ್ತೋತ್ರ. ಪೀಯೂಷವರ್ಷಿಣಿಂ ಸೌಮ್ಯಂ ಸರ್ವಪಾಪ ಪ್ರಣಾಶನಂ ಗ್ರಹಾಣಾಂ ರಾಜದೂತಂ ತಂ ಬುಧಂ ಧ್ಯಾಯೇಮ್ಯಹಂ ಸದಾ. ಸೌಮ್ಯರೂಪಂ ಮಹಾದ್ಯುತಿಂ ವಿಷ್ಣುರೂಪಂ ಮಹಾಬಲಂ ಸರ್ವಜ್ಞಂ ಸರ್ವಧಂ ಸೌಮ್ಯಂ ಬುಧಂ ಧ್ಯಾಯೇಮ್ಯಹಂ ಸದಾ. ದೇವಪ್ರಿಯಂ ಮಹಾಭಾಗಂ ಸರ್ವಜ್ಞಂ ಸರ್ವದಂ ಸದಾ ಸರ್ವಪಾಪಹರಂ ಸೌಮ್ಯಂ ಬುಧಂ ಧ್ಯಾಯೇಮ್ಯಹಂ ಸದಾ. ಫಲಶ್ರುತಿ. ಯಃ ಪಠೇತ್ ಪ್ರಯತೋ ನಿತ್ಯಂ ಬುಧಸ್ತೋತ್ರಂ ಸಮಾಹಿತಃ ಸರ್ವಪಾಪ ವಿನಿರ್ಮುಕ್ತೋ ಬುಧೋರ್ಚಿತೋಪಿ ಜಾಯತೆ. ಇತಿ ಶ್ರೀ ಬುಧಸ್ತೋತ್ರಂ ಸಂಪೂರ್ಣಂ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ಬುಧ ಗ್ರಹದ ಬೀಜ ಮಂತ್ರ ಅಂತಾರೆ ಇದಕ್ಕೆ. ಇದನ್ನು ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ಬುಧಾಯ ನಮಃ, ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ಬುಧಾಯ ನಮಃ ಈ ಥರ ಪಠಿಸಬೇಕು. ಈ ಸ್ತೋತ್ರವನ್ನು ಪಠಿಸೋದ್ರಿಂದ ಬುಧ ಗ್ರಹದ ದೋಷಗಳು ನಿವಾರಣೆಯಾಗಿ ಜ್ಞಾನ ಮತ್ತು ಸಮೃದ್ಧಿ ಪ್ರಾಪ್ತಿಯಾಗುತ್ತಂತ. ಇಷ್ಟು ಸರಳವಾದಂಥ ಮಂತ್ರವನ್ನು ಪ್ರತಿನಿತ್ಯ ವ್ಯಾಪಾರ ಸ್ಥಳದಲ್ಲಿ, ಶಾಲೆಗಳಲ್ಲಿ ಬ ಪಠಿಸಿದ್ರೆ ಸಾಕು. ಇದು ಒಂದು ಬೀಜ ಮಂತ್ರವನ್ನು ಪಠಿಸಿದ್ರೆ ಸಾಕು, ಆ ಭಗವಂತನ ಕೃಪೆ ಸದಾ ನಿಮ್ಮ ಮೇಲೆ ಇರ್ತೈತಿ. ಇನ್ನು ದೊಡ್ಡ ಸ್ತೋತ್ರವನ್ನು ಸ್ನಾನ ಆದ ತಕ್ಷಣ ಪ್ರತಿನಿತ್ಯವಾಗಿ ಆ ಭಗವಂತನ ಮುಂದೆ ಪಠಿಸ್ರಿ. Thanks for watching ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ. ಮತ್ತು ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಂತ.